ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ರುಚಿಕರವಾಗಿರುವಂಥ ಒಂದು ಸ್ಪೆಷಲ್ ಐಟಮ್ನ ಉಪಯೋಗಿಸಿ ಬನ್ಸ್ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಉಬ್ಬಿ ಬರುವಂಥ ಬನ್ಸ್ ಇದು. ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಈ ಬ್ರೌನಿಷ್ ಬನ್ಸ್ ಹೇಗೆ ಮಾಡೋದು ಅಂತ ನೋಡೋಣವಾ. ಒಂದು ಬೌಲ್ ತಗೊಂಡು ಇದಕ್ಕೆ ಒಂದು 4 ಸಪೋಟವನ್ನು ಒಳಗಡೆ ಪಾರ್ಟನ್ನ ತೆಗೆದು ಸಿಪ್ಪೆ ತೆಗೆದಿದ್ದೀನಿ. ಸಿಪ್ಪೆ ತೆಗೆದುಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. 2 ಚಮಚ ಉಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಜಾಮೂನ್ ಬೌಲ್ ಇರುತ್ತಲ್ಲ, ಅದರಲ್ಲಿ 4 ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅಕಸ್ಮಾತ್ ಗಟ್ಟಿ ಅಂತ ಅನ್ನಿಸ್ತಾ ಇದ್ದರೆ, ಅಂದರೆ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಕಲಸಿ ಆದಮೇಲೆ, ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ನಂತರ ಕೈಗೆ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡು ಹೀಗೆ ಚೆನ್ನಾಗಿ ನಾದಬೇಕು.
ನೀವು ಗೋಧಿ ಹಿಟ್ಟಿನ ಬದಲು ಮೈದಾ ಹಿಟ್ಟು ಬಳಸ್ತೀರಾ ಅಂತಾದರೆ ಅದನ್ನು ಸಹ ಹಾಕ್ಕೋಬೋದು. ಅಂದರೆ ಮೈದಾದಕ್ಕಿಂತ ಗೋಧಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಚ್ಚಾಗಿ ಇವಾಗ ಯಾರೂ ಮೈದಾನ ಬಳಸೋದಿಲ್ಲ. ಇದನ್ನು ಇವಾಗ ಅಟ್ಲೀಸ್ಟ್ ಅಂದರೂ ಒಂದು 3 to 4 hour ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಇಲ್ಲಾಂದರೆ ಈಗ ರಾತ್ರಿಯೇ ಕಲಸಿಟ್ಬಿಟ್ಟು ನೆಕ್ಸ್ಟ್ ಬೆಳಗ್ಗೆ ಮಾರ್ನಿಂಗ್ ಮಾಡೋದಾದರೂ ಸಹ ಆಗತ್ತೆ. ನಾನು ಇವಾಗ ಇದನ್ನು ಮುಚ್ಚಿ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು 3-4 ಅವರ್ಸ್ ಆಗಿದೆ. ಹಿಟ್ಟು ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ನೋಡಿ. ಈಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಈ ಸೈಜ್ನಲ್ಲಿ ಉಂಡೆ ಮಾಡಿಕೊಂಡ್ರೆ ಪರ್ಫೆಕ್ಟ್ ಆಗತ್ತೆ. ಈಗ ನಾನು ಉಂಡೆಯನ್ನು ಲಟ್ಟಿಸ್ಕೋತಾ ಇದ್ದೀನಿ. ನಾನು ಹಿಟ್ಟು ಹಾಕಿನೇ ಲಟ್ಟಿಸ್ಕೋತಾ ಇದ್ದೀನಿ. ಈ ಸೈಜಲ್ಲಿದ್ದರೆ ಪರ್ಫೆಕ್ಟಾಗಿರುತ್ತೆ. ಇದೇ ರೀತಿಯಲ್ಲಿ ನಾನು ಅಷ್ಟು ಉಂಡೆಗಳನ್ನು ಲಟ್ಟಿಸ್ಕೋತಾ ಇದ್ದೀನಿ.
ನೋಡಿ, ಚೆನ್ನಾಗಿ ಕಾದಿರುವಂತಹ ಕೊಬ್ಬರಿ ಎಣ್ಣೆಯಲ್ಲಿ ನಾನು ಲಟ್ಸಿರುವಂತಹ ಹಿಟ್ಟನ್ನು ಹಾಕಿ ಕರಿತಾ ಇದ್ದೀನಿ. ಹೀಗೆ ನಾವು ಪ್ರೆಸ್ ಮಾಡ್ತಾಯಿದ್ದರೆ ಸೌಟಲ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಮತ್ತೊಂದು ಸೈಡು ತಿರುಗಿಸ್ಬಿಟ್ಟು ನೋಡಿ ಹೀಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಕಲರ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನಾವೇನು ಸಪೋಟ ಹಾಕಿರ್ತೀವಲ್ಲ, ಅದ್ರ ಕಲ್ಲರು ಸೇರಿಕೊಂಡು ಬರುತ್ತೆ. ಎಷ್ಟು ಗೋಲ್ಡನ್ ಬ್ರೌನ್ ಆಗಿ ಬಂದಿದೆ ಅಲ್ವಾ ನೋಡಿ. ಹೀಗೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ತಾ ಹೀಗೆ ನೋಡಿ ಚೆನ್ನಾಗಿ ಕಲರ್ ಬಂದಮೇಲೆ ತೆಗೆದಿದ್ದೀನಿ. ಇವಾಗ ಅದೇ ರೀತಿಯಲ್ಲಿ ಲಟ್ಸ್ಕೊಂಡಿರೋ ಮತ್ತೊಂದು ಹಿಟ್ಟನ್ನು ಸಹ ಹಾಕಿದ್ದೀನಿ. ನೋಡಿ, ಇದು ಏನು ಸಖತ್ತಾಗಿ ಬುರು ಬುರು ಅಂತ ಉಬ್ಬಿ ಬಂದುಬಿಡ್ತು ಅಲ್ವಾ. ನೋಡಿ, ಇವಾಗ ಟರ್ನ್ ಮಾಡ್ತಾಯಿದ್ದೀನಿ.
ಒಂದು ಸೈಡ್ ಬೆಂದ ಮೇಲೆ ಮತ್ತೊಂದು ಸೈಡು ಬೇಯಿಸ್ಕೋಬೇಕು. ಯಾಕೋ ಇದು ಸ್ವಲ್ಪ ಟರ್ನ್ ಮಾಡಿದ್ದು ಸ್ವಲ್ಪ ಬೇಗ ಅನ್ನಿಸ್ತು. ಇವಾಗ ಮತ್ತೊಂದು ಸೈಡು ಹಾಗೆಯೇ ನೋಡಿ, ಇವಾಗ ಕಲರ್ ಬಂದಿದೆ. ಈಗ ಮತ್ತೆ ತಿರುಗಿಸಿದ್ನಲ್ಲ, ಹೀಗೆ ತಿರುಗಿಸಿ ಮತ್ತೆ ಇವಾಗ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಕಲರ್ ಹೇಗೆ ಬಂದಿದೆ ಅಂತ. ನೋಡಿ, ಟರ್ನ್ ಮಾಡಿದ ಮೇಲೆ ಹೇಗಾಗತ್ತೆ ನೋಡಿ. ನೋಡಿ, ಇವಾಗ ಕಲರ್ ಸಖತ್ತಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಬನ್ಸ್ ಎಲ್ಲ ಕರೆದು ರೆಡಿಯಾಗಿದೆ. ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಚಿ ರುಚಿಯಾಗಿರುವಂತಹ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಹಾಕಿಬಿಟ್ಟು ಚಟ್ನಿ ಮಾಡಿದ್ದೀನಿ. ಈ ಚಟ್ನಿಗೆ ಮತ್ತು ಈ ಬನ್ಸಿಗೆ ಒಳ್ಳೆ ಕಾಂಬಿನೇಷನು. ನೋಡಿ ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಲ್ವಾ. ಅಂದರೆ ಸಪೋಟ ಅಥವಾ ಚಿಕ್ಕು ಏನಿರತ್ತೆ ಅದು ಸ್ವಲ್ಪ ಬ್ರೌನ್ ಕಲರ್ ಇರೋದ್ರಿಂದ ಹಿಟ್ಟು ನಮಗೆ ಕಲಸಿದಾಗ ಬ್ರೌನ್ ಕಲರು ಬರುತ್ತೆ. ಮತ್ತು ಕರೆದ ಮೇಲಂತೂ ನೋಡಿ ಕಲರ್ ಏನು ಸಖತ್ತಾಗಿ ಬಂದಿದೆ ಅಂತ. ನಾನಿಲ್ಲಿ ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ ಮತ್ತು ಟ್ರಯಾಂಗಲ್ ಶೇಪಲ್ಲೂ ಸಹ ಮಾಡಿದ್ದೀನಿ. ಎಷ್ಟು ಉಬ್ಬಿ ಬಂದಿದೆ ನೋಡಿ. ಇದಕ್ಕೆ ಸೋಡಾವನ್ನು ಬಳಸಿಲ್ಲ ನಾನು, ಮೈದಾವನ್ನು ಬಳಸಿಲ್ಲ, ಬರೀ ಗೋಧಿ ಹಿಟ್ಟನ್ನು ಬಳಸಿ ಮಾಡಿರುವಂತಹದ್ದು. ಒಂದು 3 to 4 hours ಚೆನ್ನಾಗಿ ನೆಂದು ಬಿಟ್ಟರೆ ನಮಗೆ ಪರ್ಫೆಕ್ಟಾಗಿ ಉಬ್ಬಿ ಬರುವಂತಹ ಬನ್ಸ್ ರೆಡಿಯಾಗಿರುತ್ತೆ. ತುಂಬ ಸಾಫ್ಟಾಗಿ ಬಂದಿರುತ್ತೆ, ತುಂಬ ರುಚಿನೂ ಇರುತ್ತೆ, ಮಕ್ಕಳಿಗೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ನಿಮ್ಮ ಮನೆಯಲ್ಲೂ ಸಹ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಸಹ ಒಮ್ಮೆ ಈ ರೀತಿ ಹೇಗಿದ್ರೂ ಸಪೋಟ ಸೀಸನ್ ಇದೆ ಚಿಕ್ಕುದು, ನೀವು ಸಹ ಹೇಗಿದ್ರೂ ಚಿಕ್ಕುವನ್ನು ತಂದೇ ಇರ್ತೀರ. ಈ ರೀತಿಯ ಚಿಕ್ಕು ಬನ್ಸ್ನ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. And then take care, bye bye, thank you for watching friends.